ಕವಿಗಳು, ಲೇಖಕರು, ಅನುವಾದಕರು ಆಗಿರುವಂತಹ ಶ್ರೀಯುತ ಜಯ ಶ್ರೀನಿವಾಸ್ ರಾವ್ ಅವರ ಒಂದು ಕವಿತೆ. ಕವಿತೆಯ ಶೀರ್ಷಿಕೆ "ಕೇಳಿ ನೋಡಿ". ಬೇಸಿಗೆಯ ಬಿಸಿಲಿನಲ್ಲಿ ಸುಟ್ಟು ಬೆಂಡಾಗಿ ಬಸವಳಿದು ಬೆವರುತ್ತಿರುವ ಸೂರ್ಯ ಸಂಜೆ ಸಮುದ್ರದೊಳಗೆ ಸರಿಯುವಾಗ ಬಿಸಿ ಮುಳುಗುವ ಕೇಳಿಸಿತಾ? ಹೊಗೆ ಹುಟ್ಟಿತು ಖಂಡಿತ. ಆನಂದದ ಅಹಹಾ ಕೇಳಿಸಿತಾ? ಮುಳುಗಿ ಮೈ ತೊಳೆದು ಮತ್ತೆ ಮಂಜು ಕವಿದ ಬೆಟ್ಟಗಳ ಅಡವಿಗಳ ಮಧ್ಯದಿಂದ ಕುಳಿತಲ್ಲಿ ಕಂಪಿಸುತ್ತಾ ಸೂರ್ಯ ಮುಂಜಾನೆ ಮೆಲ್ಲ ಮೆಲ್ಲನೆ ಮೇಲೆ ಬಂದಾಗ ಹಲ್ಲುಗಳ ಕಟಕಟಿಸುವುದು ಕೇಳಿಸಿತಾ? ಗಡಗಡ ನಡುಗುವುದು ಖಂಡಿತ. ಮೈ ಕೊರೆಯುವ ಉಹುಹೂ ಕೇಳಿಸಿತಾ? ಸನ್ರೈಸ್ ಸನ್ಸೆಟ್ ನೋಡಲು ಕಡಲ ತೀರಕ್ಕೆ, ಬೆಟ್ಟದ ತುದಿಗೆ ಹೋದಾಗ ಬೇರೆ ಎಲ್ಲ ಶಬ್ದಗಳನ್ನು, ಬೇರೆ ಎಲ್ಲ ನೋಟಗಳನ್ನು ದೂರ ಅಟ್ಟಿ ಕಿವಿಗೊಟ್ಟು ಕೇಳಿ, ಕಣ್ಬಿಟ್ಟು ನೋಡಿ. ಕೇಳಿಸುತ್ತೆ, ಕಾಣಿಸುತ್ತೆ. ಪ್ರವೇಶ ಶುಲ್ಕವೇನೂ ಇಲ್ಲ. ಒಮ್ಮೆ ಪ್ರಯತ್ನ ಮಾಡಿ ನೋಡಿ. ಸೂರ್ಯ, ಸಮುದ್ರ, ಬೆಟ್ಟ, ಋತುಗಳು ಇರುವವರೆಗೂ ಈ ಪವಾಡ ದಿನನಿತ್ಯ. ಆಮೇಲೆ ಆಮೇಲೆ ಯಾರಿಗುಂಟು, ಯಾರಿಗಿಲ್ಲ. ಧನ್ಯವಾದಗಳು.